ಹಾಯ್ ಮಾತೆರೆಲ್ಲ ಪಟ್ಲ ಎಂಚೊಲ್ಲರು ಹುಷಾರಲ್ಲರ್. ಎಂಕಲಿನಿ ಒಡೆ ಬೈದ ಪಂಡ ಹೆಜಮಾಡಿ ಎಂಡ್ ಪಾಯಿಂಟ್ ಸ್ವಲ್ಪ ಬೈದಲೆ. ಎಂಡ್ ಪಾಯಿಂಟ್ ಸೀ ವಾಕ್ ಉಂಡು ಬಾರಿ ಪೊರ್ಲುಂಡು ಪ್ಲೇಸ್. ಫುಲ್ಲು ನದಿ, ಫುಲ್ ತುದೆ. ಮುಲ್ಕಿ ಅಲ್ವೆ ಪ್ಲೇಸ್ ತೂಲೆ, ಏತ್ ಲಾಯ್ಕ್ ಉಂಡು ಪಂಡ. ಫುಲ್ಲು ನಮ್ಮ ಮಲ್ಪೆದ ಸೀವಾಕ್ ಲೆಕ್ಕನೆ ಒಂಚೂರು ಬರ್ತೀರಿ. ಫಿಶಿಂಗ್ ಪೂರ ಮಲ್ತೊಂದುಲ್ಲೆರ್ ನಟ. ಅಲ್ಪ ಅಲ್ಪ ಒಂದೊಂದು ಗಾಲ ಪೂರ ಬತ್ತೊಂದುಲ್ಲೆರ್. ಆ ಸೈಡ್ ಒಂಜಿ ತೋಜೊಂದುಂಡು ನಿಕಲೆ. ಉಂದು ಒಂಜಿ ಪ್ಲಸ್ ಉಂದು ಒಂಜಿ. ಮಸ್ತ್ ಲಾಯ್ಕ್ ಉಂಡು ಪ್ಲೇಸ್. ಇತ್ತೆ ಗಾಲ ಪತ್ತರ ಪೂರ ಎಲ್ಲ ಕೆಲವೇರು ಪೂರ ಬರೋಂದುಲ್ಲೆರ್. ಒಂದು ಗಾಲ ಪತ್ತರ ಬರ್ಪಿನಕುಲು ಗಾಳ ಗಾಳ ದೀವರೆ. ಮೇರೆನ ನೀತೆ ಟೈಮ್ ಆಂಡ್ ಮದ್ಮೆದ್. ಒಂದ್ಸರಿ ಇಂಚಿ ಲೆತ್ತೊಂದು ಬೈದಿನಿ ಇಜ್ಜಿ ಅಂಜು ಅಡೆ ತೋತೆ. ಈತ್ ಲಾಯ್ಕದ ಪ್ಲೇಸ್ ಮಸ್ತ್ ಲಾಯ್ಕ್ ಉಂಟು. ಬೆಟರ್ ಬತ್ತದ ನಮಕ್ ಮೊಬೈಲ್ ಪೂರ ಆತ ವೀಡಿಯೋ ಪೂರ ಆತ ಕ್ಲಾರಿಟಿ ಗೊತ್ತಾಪುಜಿ. ಆಂಡ ಬತ್ತದ ಕುಲ್ಲರೆ ವ್ಯೂ ಮಸ್ತ್ ಲಾಯ್ಕ್ ಉಂಟು ಅತೆ.
ಕನ್ಸ್ಟ್ರಕ್ಷನ್.
ಅಲ್ಪ ಮಾತ್ರ ತಾದಿ ಕಾರಡು ಪೂರ ಬರ್ಪಿನ ಒಂಚೂರು ಬಂಗನ ಅಂದ. ಬೈಕ್ ಪೂರ ಒಂಚೂರು ಬರ್ಪುಂಡು. ಎಂಕುಲು ಆಂಡಲ ಅಲ್ಪ ಉಂತ ಅದು ಬರ್ತೀನಿ. ಆ ಮಣ್ಣಿದಲ್ಪ ನಟೆ ಬರ್ರಂಡಿ ಎಂಕಲೆಗ್ ಆಪುಜಿ ಅಲ್ಪ ಬರ್ರೆ. ಕೆಲವರು ಪೂರ ಕುಲ್ದೇರ ಒಂದ್ ಸೈಡ್. ಬಾರಿ ಶೋಕು ಉಂಟು ಪ್ಲೇಸ್ ಮಾತ್ರ. ಎಂಕುಲು ಇತ್ತ ನಡದತ್ತಿನ ತಾದಿ ವಾಕಿಂಗ್ ಪೂರ ಮನ್ಪೊಲಿ. ವಾಕಿಂಗ್ ಮನ್ಪರೆ ಪೂರ ಬೆಸ್ಟ್ ಪ್ಲೇಸ್ ಮಾತ್ರ. ಒಂದು ಸೇಮ್ ಮಲ್ಪಿಡಿತ್ತಿ ಲೆಕ್ಕನೆ ಕಲ್ಲು ಪಾಡ್ದೇರು. ಇಂಚ ಅವ್ಯಾನ್ ಹಾಯ್ ಮಲ್ಪ್ಲೆ. ಹಾಯ್. ಫುಲ್ ಪ್ರೊಫೆಷನಲ್ ಆತೆ ಹಾಯ್ ಬನ್ಪಿನೆಟ್. ಅಲ್ಲಿ ಅಲ್ಪಲ್ಲ ಕೆಲವರು ಫಿಶಿಂಗ್ ಬತ್ತೊಂದಿಲ್ಲ, ತೋಜುನ ಗೊತ್ತಿಜ್ಜಿ ಅಲ್ಲಿ. ಸುಮ್ಮನೆ ಗಾಡಿ ಪೂರ ಉಂಡು ಅಲ್ಪ. ಎಂಕುಲು ಬತ್ತಿನ ಚೂರು ಲೇಟ್ ಆಂಡ್ ಮಾತ್ರ.
ಬಲ್ಪ ಬಲ್ಪ.
ಚೂರು ಬೇಗ ಬೈದೋಡು ಒಂಚೂರು. ಅಲ್ಲಿ ಸೂರ್ಯ ಕಂತಾರ ದಾದ ಜಿಜ್ಜುಂಡ ಇಟ್ಟು ಬರಿ ಅಂಚೆತ್ತೆ. ಎಂಕುಲು ಪೋಪ ಪೀರ ಮಾತ್ರ. Place super. ಅವು ಪ್ಯಾಲೇಸ್ ತೋಜುನು, ಬಿಲ್ಡಿಂಗ್, ಸಪ್ತಗಿರಿ ಬಿಲ್ಡಿಂಗ್ ತೋಜೊಂದು ಬಿಲ್ಡಿಂಗ್, ಮುಲ್ಕಿದ ಬಿಲ್ಡಿಂಗ್ ಬೇಗ ತೋಜುಂಡು. ಅವು ಕಲ್ಲು ದೂರ ತೋಜುತ್ತಲೆ, ಏತು ಪೊರ್ಲು ತೋಜುಂಡು ಅಲ್ಲೇ ತೋಜುಂತಲೆ. ಒಂದು ಲಂಚನೆ ಉಂಡು ನೆಟೆಲ್ಲ ಅಲ್ಲೇ, ಒಂದುಲ ಕಲ್ಲು ಅಂಚನೆ ಉಂಟು. ಫಿಶಿಂಗ್ ಪೂರ ಪತ್ತೊಂದಿತ್ತೇರು. ಅವಾಗ ಗುಲ್ಲಾಬೆ ಪಂಪಿನಿ, ಈ ಸರಿ ದಾಲ ಮೀನೇ ಇಜ್ಜಿ ಪತ್ತರೆಗ್ ಅಂದ್. ಇಡೆ ಬರೋಂದಿತ್ತೇರಿಗೆ ಮೀನ್ ಪೂರ ಪತ್ತರೆಗ್. ಸರಿ ಮೀನು ಇಜ್ಜಿ, ಈ ಸರಿ ಮೀನೇ ಇಜ್ಜಿ. ಇಜ್ಜಿಂಡಲ್ಲ ನಾರ್ಮಲ್ ನಮ್ಮ ಈ ಕೈರಂಪೋನಿ ಆವಡ್ ಓ ಇತ್ತೆ ಪೋಪೇರತ್ತೆ ಪೂರ ಅಲ್ಪ ಪೂರ ದಾಲ ಮೀನೇ ಇಜ್ಜಿ ಇತ್ತೆ. ಮಸ್ತ್ ಪಂಡ ಮಸ್ತ್ ಕಮ್ಮಿ ಅಂತ. ಅಂಚ ಮೊಬೈಲೆಗ್ಲ ಮೀನಿಜ್ಜಿಗೆ ಗಾಲಡ್ ಬತ್ತುನ. ತುಂಬ ಮಸ್ತ್ ಕೆಜಿ ಕೆಜಿದ ಮಲ್ಲ ಮಲ್ಲ ಮೀನು ಪೂರ ತಿಕ್ಕೊಂತಿತ್ತನಿಗೆ ಗಾಲಡ್. ಇತ್ತ ದಾಲ ಇಜ್ಜಿಗೆ. ಗಾಲಿಡು ವಾಯ್ಸ್ ಪೂರ ಎನ್ನ ಕೇನಂದೆ ಎನ್ನ ಇಜ್ಜಿಂಡಲ ವಾಯ್ಸ್ ಎಂಕೊಂಚೂರು ದೊಂಡೆ ತೆಮ್ಮಾತನ ಅಂಚ ವಾಯ್ಸ್ ಇಜ್ಜಿಂಡಲ ಒಂಚೂರು ಮೆಲ್ಲ ಕೇನು ನಿಗಲಿಗ್. ನಿಗುಲು ಮುಲ್ಕಿದ ಗುಲಾದಿತ್ತಂಡ ತೂದುಪ್ಪಾರು, ಹೆಜಮಾಡಿದ ಗುಲಾದಿತ್ತಂಡ ತೂದುಪ್ಪಾರು. ಬೇತನಿಗಳಿಗೆ ಎಡ್ಡೆ ಪ್ಲೇಸ್ ಬೋಡುಂದಾಂಡ ನಿಗುಲು ಇಡೆಗ್ ವಿಸಿಟ್ ಕೊರಲಿ. ಮಸ್ತ್ ಲಾಯ್ಕ್ ಉಂಡು ಪ್ಲೇಸ್. ಈ ಬಯ್ಯದನಗ ಬತ್ತದ ಒಂಚೂರು ರಿಲ್ಯಾಕ್ಸ್ ಮನ್ಪರೆ ಮಸ್ತ್ ಲಾಯ್ಕ್ ಉಂಡು. ಎಂಗುಲು ಇತ್ತೆ ಪಿರ ಪೋವೊಂದುಲ್ಲ.
ನೆಟ್ಟೆ ರೋಡ್ ಮಾತ್ರ ಕೆಲವು ಸಮ ಇಜ್ಜಿ. ದೊಂಡೆ ಕರಕರ ಆವೊಂದುಂಡೆನ್ನ ರೋಡ್ ಅಂಚಿರ್ದ ದಾದ ಪಂಡ ಅವ್ಲು ಉಂದು ಅವೊಂದುಂಡು, ಬಂದರ ಒಂದುಂಡು, ಹೆಜಮಾಡಿ ಬಂದರು. ಅಂಚ ರೂಟ್ ಚೇಂಜ್ ಮಲ್ದೆರ್. ಅಲ್ಲಿ ಉಂದು ಪೊಯ್ಯ ಮಾತ ಪಾಡ್ದು ಅಲ್ಪ ಬರ್ರೆಗ ಒಂದಿಜ್ಜಿ. ಬೈಕ್ ಬರೋ ಲ್ಯಾಂಡಲ ಪೊಯ್ಯಡ್ ಬಂಗಾಪುಂಡು ಬೈಕ್ ಪೂರ ಬರ್ರೆಗೆ. ಎಂಕುಲು ಬೈಕ್ ಅಲ್ಲು ದೂರಡ್ ದೀದ್ ನಡ್ತೊಂದು ಬತ್ತಿನ. ಅಲ್ಪ ನಿಗಲೆಗ್ ರೂಟ್ ತೋಪಾವೆ ಯಾನ್. ಅಲ್ಪ ಬಂದರ್ ಆಪಿನ ನಿಗಲೆ ಕನ್ಸ್ಟ್ರಕ್ಷನ್ ಆಪುರ ಆವೊಂದುಂಡು, ಅಲ್ಲಿ ತೋಪಾವೆ ನಿಗಲೆ. ಅಲ್ಲಿ ಕುಡೊಂಜಿ ಕುಡೊಂಜಿ ತಾದಿ ಉಂದಲೆ, ಉಂದು ಬರ್ಪಿನ ರೋಡ್. ಅಲ್ಲಿ ಉಂದು ಪೋತುಂಡತೆ ಉಂದು ರೋಡು. ಅಲ್ಪ ಒಂಜಿ ಒಲ್ಪನ ಉಂದು ಆಪುಂಡು, ಎಂಕಲ ಗೊತ್ತುಜ್ಜಿ ರೋಡ್ ಒಲ್ಪ ಅಂತ. ರಡ್ಡ್ ಜನ ಗೊಬ್ಬೊಂದು ಪಾಡೊಂದು ಅಗಲೆಲ ಆಯ್ಕಂದ್
ಆತನ್ ರಡ್ಡ್ ಪೂರ.
ಅತ್ತಿ ಮೊಗುಲೇನ ಗಾಲ ಓಡಾಡ್ಲ ಗಾಲ ಪಾಡುಂತುಲೆ, ಗಾಲ ಪಾಡೊಂದುಂಟಲೆ. ಎಂಕುಲು ಬತ್ತಿನ ಪ್ಲೇಸ್ ಅಲ್ಲೇ ಉಂದು ಉಂದು ಸೀದಿ ತೆಲ್ಪು ಪೋಪುಂಡು ದಕ್ಕೆದ ಅಲ್ಪ. ಅವ್ಲು ರೋಡ್ಲ ಸಮ ಇಜ್ಜಿ, ಧೂಳು ಪೂರ ಬೇಲ ಆವೊಂದುಂಡು, ಧೂಳು ಪೂರ ಮಸ್ತ್ ಉಂಡು. ಅಲ್ಲಿ ಅಲ್ಪ ತೋಜುನ ಪ್ಲೇಸ್ ನಿಗಲೆಗ್ ಉಂದು ಏನಪ್ಪ ಚಿತ್ರಾಪತೆ, ಚಿತ್ರಾಪತೆ ಅವು ಅವು ಫುಲ್ ಅಲ್ತಿರ್ದು ಪತಿನ ಚಿತ್ರಾಪು, ಉಂದು ಚಿತ್ರಾಪು.
ಹ್ಮ್. ಆಪೆಲ.
ಅಂದ್ ಸೈಡ್ ಐಟ್ ಬರ್ಪುಜಿ, ಕೆಂಪು ಕೆಂಪು ತೋಜುಂಡು. ಅಲ್ಲಿ ಎಂಕುಲು ಮೂಲು ದೀತಿನಿ ಗಾಡಿ ಮುಲ್ಪ ದೀದ್ ಎಂಕುಲು ಅಡೇ ಮುಟ ನಡ್ತೊಂದು ಪೋಯಿನಿ.
ಆ ವೈಟ್.
ಅಲ್ಲೇ ಮೂಲು ಕನ್ಸ್ಟ್ರಕ್ಷನ್ ಪೂರ ಆವೊಂದುಂಡು ಬಂದರು. ಅಲ್ಲೇ ಮೂಲು ಕನ್ಸ್ಟ್ರಕ್ಷನ್ ಪೂರ.